ನಗರದಲ್ಲಿ ಕಳೆದ ರಾತ್ರಿ ಭಾರೀ ಮಳೆ ಸುರಿಯಿತು. ಆದರೆ ಮಳೆ ನಡುವೆಯೂ ಜಿಬಿಎ ಅಧಿಕಾರಿಗಳು ಎಡವಟ್ಟು ಮಾಡಿದ್ದಾರೆ. ಸುರಿಯೋ ಮಳೆಯಲ್ಲೂ ಡಾಂಬರೀಕರಣ ಮಾಡಿ ನಿರ್ಲಕ್ಷ್ಯ ತೋರಿದ್ದಾರೆ.
ನೋಡಿ ಇವರ ಅಸಡ್ಡೆಯನ್ನ, ಹೇಳೋರಿಲ್ಲ ಕೇಳೋರಿಲ್ಲ. ಮಳೆ ಸುರಿಯುತ್ತಿದ್ರು ಅದರ ನಡುವೆ ಡಾಂಬಾರ್ ಹಾಕ್ತಿದ್ದಾರೆ. ಹೀಗೆ ಮಾಡಿದ್ರೆ ಬಾಳಿಕೆ ಬರೋದಿಲ್ಲ ಅಂತ ಗೊತ್ತಿದ್ರು ಡಾಂಬರೀಕರಣ ಮಾಡ್ತಿದ್ದಾರೆ. ಹೆಬ್ಬಾಳದಿಂದ ಕೊಡಿಗೆಹಳ್ಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿರುವ ಎಸ್ಟಿ ಮಾಲ್ ಮುಂಭಾಗದ ರಸ್ತೆಯಲ್ಲಿ ಮಾಡಿರೋ ಎಡವಟ್ಟಿದು. ಅಂದಹಾಗೆ ಕಳೆದ ರಾತ್ರಿ ನಗರದಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿತ್ತು. ಇಂಥ ಹೊತ್ತಲ್ಲೇ ಡಾಂಬರೀಕರಣ ಮಾಡಿದ್ದಾರೆ.
ಬೆಂಗಳೂರಿನ ಹೆಬ್ಬಾಳದ ಎಸ್ಟೀಮ್ ಬಾಲ್ ಮುಂಭಾಗದಲ್ಲಿ ಮಳೆಯ ನಡುವೆಯೇ ಡಾಮರನ್ನ ಮಾಡಿರ್ತಕ್ಕಂಥದ್ದನ್ನ ಗಮನಿಸಬಹುದಾಗಿದೆ. ನೀವೀಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಈಗ ತಾನೇ ಮಳೆ ಕಳೆದ ಒಂದು ಗಂಟೆಗಳಿಂದಲೂ ಕೂಡ ಬೆಂಗಳೂರಲ್ಲಿ ಧಾರಾಕಾರವಾಗಿ ಮಳೆ ಸುರಿದಿರ್ತಕ್ಕಂಥದ್ದು. ಮಳೆಯ ನೀರು ಹರಿತಾ ಇದೆ. ಆದಾಗ್ಯೂ ಕೂಡ ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಇಲ್ಲಿ ಡಾಂಬರನ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಶರಣು, ನನ್ನ ಕ್ಯಾಮ್ರಾಮನ್ ಶರಣು ತೋರಿಸ್ತಾ ಹೋಗ್ತಾರೆ ಇಲ್ಲಿ ಎಷ್ಟರ ಮಟ್ಟಿಗೆ ಡಾಂಬರನ್ನ ಮಾಡ್ತಿರ್ತಕ್ಕಂಥದ್ದು ಅಂತೇಳಿ. ಮಳೆ ಸುರಿತಿದೆ, ಆದಾಗ್ಯೂ ಕೂಡ ಸುರಿಯುವ ಮಳೆಯಲ್ಲಿ ಅವೈಜ್ಞಾನಿಕವಾಗಿ ಡಾಂಬರನ್ನ ಮಾಡಿರ್ತಕ್ಕಂಥದ್ದು, ಅದನ್ನ ಲೆವೆಲ್ ಅನ್ನ ಮಾಡ್ತಿರೋದನ್ನ ಗಮನಿಸಬಹುದಾಗಿದೆ.
ವಿಷಯ ಏನಂದ್ರೆ, ರಸ್ತೆಯಲ್ಲಿ ನೀರಿದ್ರು ಅದನ್ನ ಡ್ರೈ ಮಾಡಿ ಡಾಂಬರ್ ಹಾಕ್ಬೇಕು. ಆದ್ರೆ ಏರ್ಪೋರ್ಟ್ ಎಲಿವೇಟೆಡ್ ರಸ್ತೆಗೆ ಹೊಂದಿಕೊಂಡಂತೆ ಇರುವ ಸರ್ವಿಸ್ ರಸ್ತೆಯಲ್ಲಿ ನಿಂತಿದ್ದ ನೀರಿನ ಮೇಲೆ ಡಾಂಬರ್ ಹಾಕಿದ್ರು. ಧಾರಾಕಾರ ಮಳೆಗೆ ಧರೆಗುರುಳಿದ ಬೃಹತ್ ಮರ. ಇನ್ನು ಹೊಸಕೋಟೆ ತಾಲೂಕಿನ ಅತ್ತಿಬೆಲೆ ಗ್ರಾಮದಲ್ಲಿ ಭಾರಿ ಮಳೆಗೆ ಬೃಹತ್ ಮರ ಧರೆಗೆ ಉರುಳಿತ್ತು. ಧರೆಗುರುಳಿದ ಮರಕ್ಕೆ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಿದ್ದು ಚಾಲಕ ಗಾಯಗೊಂಡಿದ್ದಾನೆ. Bureau report, TV9.